ಸಾವಿರ ದಿನ ಪೂರೈಸಿದ ರಷ್ಯಾ-ಉಕ್ರೇನ್ ಸಮರ. ರಷ್ಯಾ ಗೆಲ್ಲುತ್ತಿಲ್ಲ, ಉಕ್ರೇನ್ ಸೋಲುತ್ತಿಲ್ಲ, ನಿಲ್ಲದ ವಾರ್. ರಷ್ಯಾ ಹಾಗೂ ಉಕ್ರೇನ್ ನಡುವೆ ಘೋರ ಯುದ್ಧ ಶುರುವಾಗಿ ಸಾವಿರ ದಿನ ಮುಗಿದು ಹೋಗಿದೆ. ಯುದ್ಧದ ಕರಾಳ ಮುಖ ಮತ್ತೊಮ್ಮೆ ಜಗತ್ತಿನ ಎದುರು ಅನಾವರಣಗೊಂಡಿದೆ. ಎರಡ್ ಸಾವಿರದ ಇಪ್ಪತ್ತೆರಡು ಫೆಬ್ರವರಿ ಇಪ್ಪತ್ನಾಲ್ಕರಲ್ಲಿ ಈ ಯುದ್ಧ ಶುರುವಾಗಿ ಜಗತ್ತಿನ ನೆಮ್ಮದಿಯನ್ನೇ ಕೆಡಿಸಿತ್ತು. ಆದರೆ ಕೆಲವೇ ದಿನಗಳಲ್ಲಿ ಯುದ್ಧ ನಿಂತು ಹೋಗುತ್ತೆ ಎಂಬ ನಿರೀಕ್ಷೆಗಳು ಇದ್ದವು. ಹೀಗಿದ್ದರೂ ಕೂಡ ನೋಡ ನೋಡುತ್ತಲೇ ರಷ್ಯಾ-ಉಕ್ರೇನ್ ಯುದ್ಧಕ್ಕೆ ಸಾವಿರ ದಿನಗಳಾಗಿವೆ. ರಷ್ಯಾ ಒಂದು ಕಡೆ ಜಗತ್ತಿನ ನಂಬರ್ ಒನ್ ಪಟ್ಟಕ್ಕೆ ಪೈಪೋಟಿ ನೀಡುತ್ತಲೇ ಬಂದಿದೆ. ಆದರೆ ರಷ್ಯಾ ದೇಶದ ಆ ಜನ್ಮ ವೈರಿ ಅಮೆರಿಕ ಮಾತ್ರ ಪದೇ ಪದೇ ಕಾಲು ಕೆರೆದುಕೊಂಡು ಜಗಳ ಮಾಡುತ್ತಾ ಬೆಂಕಿ ಹಚ್ತಾ ಇದೆ ಎಂಬ ಆರೋಪಗಳು ಕೇಳಿಬಂದಿತ್ತು. ಹೀಗಿದ್ದಾಗಲೇ ಉಕ್ರೇನ್ ಅನ್ನ ನ್ಯಾಟೋ ಒಕ್ಕೂಟಕ್ಕೆ ಸೇರಿಸಿಕೊಳ್ಳಲು ಅಮೆರಿಕ ತಯಾರಿ ನಡೆಸಿದೆ ಎಂಬ ಆರೋಪ ಕೂಡ ಕೇಳಿಬಂದಿತ್ತು. ಈ ಸುದ್ದಿ ಕಿವಿಗೆ ಬೀಳುತ್ತಿದ್ದಂತೆ ರಷ್ಯಾ ನೇರವಾಗಿ ಉಕ್ರೇನ್ ಮೇಲೆ ಯುದ್ಧ ಸಾರಿತು. ರಷ್ಯಾ ಅಧ್ಯಕ್ಷ ಪುಟಿನ್ ಆದೇಶದ ಮೇರೆಗೆ ಆರಂಭವಾದ ಸಮರ ಇದುವರೆಗೂ ಉಭಯ ದೇಶಗಳ ಮೇಲಷ್ಟೇ ಅಲ್ಲದೆ ಜಾಗತಿಕ ಮಟ್ಟದಲ್ಲಿ ಪರಿಣಾಮವನ್ನು ಬೀರಿದೆ. ಹಿಂಸೆಯ ಕೂಪವಾಗಿದೆ ಉಕ್ರೇನ್ ನೆಲ. ಉಕ್ರೇನ್ ಮೇಲೆ ರಷ್ಯಾ ಯುದ್ಧ ಸಾರಿದಾಗಿನಿಂದ ಉಕ್ರೇನ್ ಸ್ಮಶಾನವಾಗಿದೆ. ರಷ್ಯಾ ದಾಳಿಗೆ ಉಕ್ರೇನ್ ಅಕ್ಷರಶಃ ನಲುಗಿ ಹೋಗಿದೆ. ಈಗಾಗಲೇ ರಷ್ಯಾ ಸೇನೆ ಭಾಗಶಃ ಉಕ್ರೇನ್ ದೇಶವನ್ನ, ಉಕ್ರೇನ್ ರಾಜಧಾನಿ ಸುತ್ತಮುತ್ತಲ ಜಾಗವನ್ನ ತನ್ನ ವಶಕ್ಕೆ ಪಡೆದಿದೆ. ಹಾಗೆ ಲಕ್ಷ ಲಕ್ಷ ಸೈನಿಕರು ಜೀವ ಬಿಟ್ಟಿದ್ದಾರೆ. ಉಕ್ರೇನ್ ಗೌಪ್ಯ ಅಂದಾಜು ಪ್ರಕಾರ ಮೂವತ್ತೊಂದು ಸಾವಿರ ಸೈನಿಕರು, ಎಂಬತ್ತು ಸಾವಿರ ಉಕ್ರೇನ್ ನಾಗರಿಕರು ಸಾವನ್ನಪ್ಪಿದ್ದಾರೆ ಎಂಬ ಮಾಹಿತಿ ಇದೆ. ಅಲ್ಲದೆ ನಾಲ್ಕು ಲಕ್ಷ ಜನರು ಗಾಯಗೊಂಡಿದ್ದಾರೆ. ಇನ್ನು ವಿಶ್ವಸಂಸ್ಥೆ ವರದಿ ಪ್ರಕಾರ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಆಗಸ್ಟ್ ವರೆಗೆ ಉಕ್ರೇನ್ನಲ್ಲಿ ಹನ್ನೊಂದು ಸಾವಿರದ ಏಳ್ನೂರ ನಲವತ್ಮೂರು ಜನ ಸಾವನ್ನಪ್ಪಿದ್ದಾರಂತೆ. ಇಪ್ಪತ್ನಾಲ್ಕು ಸಾವಿರದ ಆರುನೂರಕ್ಕೂ ಅಧಿಕ ಮಂದಿ ಗಾಯಗೊಂಡಿದ್ದಾರೆ. ಅರವತ್ತು ಲಕ್ಷ ಮಂದಿ ಉಕ್ರೇನ್ ತೊರೆದರೆ ನಾಲ್ಕು ಲಕ್ಷ ಜನ ಸ್ಥಳಾಂತರಗೊಂಡಿದ್ದಾರೆ. ಇನ್ನು ರಷ್ಯಾದಲ್ಲಿ ಯುದ್ಧದಿಂದ ಎರಡು ಲಕ್ಷ ಜನ ಸಾವನ್ನಪ್ಪಿದ್ದಾರೆ ಹಾಗೂ ನಾಲ್ಕು ಲಕ್ಷ ಜನ ಗಾಯಗೊಂಡಿದ್ದಾರೆ ಅಂತ ಪಾಶ್ಚಿಮಾತ್ಯ ಅಂದಾಜುಗಳು ಹೇಳಿವೆ. ಆದರೆ ಅಧಿಕೃತ ಸಂಖ್ಯೆಗಳನ್ನು ಮಾತ್ರ ರಷ್ಯಾ ಬಾಯ್ಬಿಡ್ತಾ ಇಲ್ಲ. ಆರ್ಥಿಕತೆ ಮೇಲೆ ಪರಿಣಾಮ. ಯುದ್ಧದಿಂದಾಗಿ ಉಕ್ರೇನಿನ ಆರ್ಥಿಕತೆಗೆ ಬಲವಾದ ಪೆಟ್ಟು ಬಿದ್ದಿದೆ. ಶಕ್ತಿ ಮೂಲ ಸೌಕರ್ಯಗಳ ಮೇಲಿನ ದಾಳಿಗಳಿಂದಾಗಿ ಗೃಹ ಉಪಯೋಗಿ ಹಾಗೂ ಕಾರ್ಖಾನೆಗಳಿಗೆ ಬೇಕಾದಷ್ಟು ವಿದ್ಯುತ್ ಪೂರೈಸಲು ಸಾಧ್ಯವಾಗ್ತಾ ಇಲ್ಲ. ಅಂತೆಯೇ ಆಹಾರ ರಫ್ತಿನಲ್ಲೂ ಕೂಡ ಅಡಚಣೆ ಉಂಟಾಗಿದೆ. ಹದಿನೈದು ಸಾವಿರದ ಇನ್ನೂರು ಕೋಟಿ ಡಾಲರ್ನಷ್ಟು ಅಂದರೆ ಹನ್ನೆರಡು ಲಕ್ಷ ಕೋಟಿ ರೂಪಾಯಿ ಮೂಲ ಸೌಕರ್ಯಗಳಿಗೆ ಹಾನಿಯಾಗಿದ್ದು, ಅದನ್ನು ಪುನಃ ನಿರ್ಮಿಸಲು ನಲವತ್ತೆಂಟು ಸಾವಿರದ ಆರುನೂರು ಕೋಟಿ ಡಾಲರ್ ಬೇಕಾಗುತ್ತೆ. ಅಂದರೆ ನಲವತ್ತು ಲಕ್ಷ ಕೋಟಿ ರೂಪಾಯಿ ಅವಶ್ಯಕತೆ ಇದೆ ಅಂತ ಅಂದಾಜಿಸಲಾಗಿದೆ. ಉಕ್ರೇನ್ ಜಿಡಿಪಿಯ ಶೇಕಡ ಇಪ್ಪತ್ತಾರು ಭಾಗ ಯುದ್ಧಕ್ಕೆ ಮೀಸಲಿಡಲಾಗಿದೆ. ಅತ್ತ ರಷ್ಯಾ ಮೇಲೆ ಅಮೆರಿಕ ಹಾಗೂ ಮಿತ್ರ ರಾಷ್ಟ್ರಗಳು ಹಲವು ನಿರ್ಬಂಧಗಳನ್ನು ಹೇರಿದ್ದು ರಫ್ತಿನಲ್ಲೂ ಕೂಡ ಇಳಿಕೆಯಾಗಿದೆ.
ಯುದ್ಧ ನಿಲ್ಲಿಸುತ್ತಾರಾ ಡೊನಾಲ್ಡ್ ಟ್ರಂಪ್? ರಷ್ಯಾ ಹಾಗೂ ಉಕ್ರೇನ್ ಯುದ್ಧ ಸಾಕಷ್ಟು ಘೋರವಾಗಿರುವ ಸಮಯದಲ್ಲಿ ಅಮೆರಿಕದಲ್ಲಿ ಈ ಸಮಯದಲ್ಲಿ ದೊಡ್ಡ ಬದಲಾವಣೆ ಒಂದು ನಡೀತಾ ಇದೆ. ಜೋ ಬೈಡನ್ ಬದಲಾಗಿ ಅಮೆರಿಕದ ಮತದಾರರು ಈಗ ಡೊನಾಲ್ಡ್ ಟ್ರಂಪ್ ಅವರಿಗೆ ಚಾನ್ಸ್ ಕೊಟ್ಟಿದ್ದಾರೆ. ಯಾಕಂದ್ರೆ ಉಕ್ರೇನ್ ಹಾಗೂ ರಷ್ಯಾ ಯುದ್ಧದಲ್ಲಿ ಅಮೆರಿಕ ಎಂಟ್ರಿ ಆಗಿರುವುದು ಅಮೆರಿಕದ ಕೆಲವು ಜನರಿಗೆ ಇಷ್ಟ ಇರಲಿಲ್ಲ. ಹೀಗಾಗಿ ಡೊನಾಲ್ಡ್ ಟ್ರಂಪ್ ಯುದ್ಧವನ್ನ ನಿಲ್ಲಿಸಿ ಶಾಂತಿ ಸ್ಥಾಪನೆ ಮಾಡುವ ಶಪಥವನ್ನ ಮಾಡಿದ್ದಾರೆ. ಚುನಾವಣೆಗೂ ಮೊದಲು ಡೊನಾಲ್ಡ್ ಟ್ರಂಪ್ ಅವರು ಅಮೆರಿಕದ ಮತದಾರರಿಗೆ ನೀಡಿರುವ ಹಲವು ಭರವಸೆಗಳಲ್ಲಿ ಇದು ಕೂಡ, ಅಂದ್ರೆ ರಷ್ಯಾ ಹಾಗೂ ಉಕ್ರೇನ್ ಯುದ್ಧ ನಿಲ್ಲಿಸುವ ಭರವಸೆ ಕೂಡ ಒಂದಾಗಿತ್ತು. ಹೀಗಾಗಿ ಈ ಭರವಸೆ ಆದಷ್ಟು ಬೇಗ ಈಡೇರುತ್ತೆ ಎಂಬ ನಿರೀಕ್ಷೆಯಲ್ಲಿ ಜನರು ಕೂಡ ಇದ್ದಾರೆ. ಈಗಾಗಲೇ ಒಂದು ಬಾರಿ ರಷ್ಯಾ ಅಧ್ಯಕ್ಷ ಪುಟಿನ್ ಜೊತೆ ಟ್ರಂಪ್ ಮಾತುಕತೆ ನಡೆಸಿದ್ದಾರೆ ಅಂತ ಹೇಳಲಾಗ್ತಿದೆ. ಎರಡ್ ಸಾವಿರದ ಇಪ್ಪತ್ತೆರಡು ಫೆಬ್ರವರಿ ಇಪ್ಪತ್ನಾಲ್ಕರಂದು ಆರಂಭವಾದ ರಷ್ಯಾ-ಉಕ್ರೇನ್ ಯುದ್ಧ ಸಾವಿರ ದಿನಗಳನ್ನು ಪೂರೈಸಿದ್ದು, ಯುದ್ಧ ನಿಲ್ಲುವ ಯಾವುದೇ ಲಕ್ಷಣಗಳು ಕೂಡ ಕಾಣಿಸ್ತಾ ಇಲ್ಲ. ಯುದ್ಧದ ಹೈ ಪುಟಿನ್ ಉಕ್ರೇನ್ ಮೇಲೆ ಅಣುಬಾಂಬ್ ಸಮರವನ್ನು ಕೂಡ ಸಾರಿದ್ದಾರೆ. ಅಗತ್ಯ ಬಿದ್ದಲ್ಲಿ ಉಕ್ರೇನ್ ಮೇಲೆ ಅಣುಬಾಂಬ್ ಹಾಕಲು ಸಿದ್ಧ ಅಂತ ಹೇಳಿರುವುದು ಈಗ ಜಗತ್ತನ್ನ ಮತ್ತಷ್ಟು ಕಂಗೆಡಿಸಿದೆ.